ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಾಂ, ಹಲೋ, ನಮಸ್ಕಾರ ಸರ್.
ಸರ್, Mahindra Bolero Pickup ಒಂದು ವೆಹಿಕಲ್ಸ್ ಕೊಡೋದು.
ಹೌದು ಸರ್, ಸೇಲಿಗೆ ಐತಿ ಸರ್ ಅದು.
ಮಾಡಲ್ ಎಷ್ಟು ಗಾಡಿ?
ಮಾಡಲ್ 2015 ಸರ್, 14 ಎಂಡ್ ಅದ ರೀ, 15 ರೀ.
ಓನರ್ ಎಷ್ಟಾಗಿದ್ದಾರೆ?
ಓನರ್ ನಾಲ್ಕನೇ ಓನರ್ ರೀ, ತೊಗೊಂಬವ್ರಿಗೆ ಐದನೇ ಓನರ್ ರೀ ಸರ್.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಹಾಂ, ಎಲ್ಲ ಓಕೆ ಐತೆ ಸರ್, ಎಲ್ಲ ಓಕೆ ಐತೆ ಸರ್.
ಲೋನ್ ಐತನ ಗಾಡಿ ಮೇಲೆ?
ಹಾಂ, ಲೋನ್ ಐತಿ ಸರ್.
ಅದೇನು ಕ್ಲಿಯರ್ ಮಾಡಿಕೊಡ್ತೀರಾ?
ಹಾಂ, ಕ್ಲಿಯರ್ ಮಾಡಿಕೊಡ್ತೀವಿ ಸರ್.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ರನ್ನಿಂಗ್ ಮೀಟ್ರ್ ಒಂದು ಸ್ವಲ್ಪ ಆಫ್ ಆಗಿದೆ sir.
Tyre condition?
Tyre condition A to Z ರೀ, ಕಂಡೀಷನ್ ಐತಿ.
ಚೆನ್ನಾಗಿದೆಯಾ?
ಹಾಂ, ಚೆನ್ನಾಗಿದೆ ಸರ್.
ಹಿಂದ್ಗಡೆ ತೊಟ್ಟಿ ಎಲ್ಲ ಚೆನ್ನಾಗಿದೆಯಾ?
ಹಾಂ, ಏಕ್ ನಂಬರ್ ಸರ್, ಶೋರೂಮ್ ಕಂಡೀಷನ್ ಐತೆ ಸರ್ ಇನ್ನ ಗಾಡಿ.
ಹ್ಞೂ. ಗಾಡಿ ರನ್ನಿಂಗ್ ಆಗಿರುತ್ತೆ ಎಷ್ಟಂದರೆ?
ಗಾಡಿ ರನ್ನಿಂಗ್ ಸರ್, ಅದು ಮೀಟ್ರ್ ಆಫ್ ಆಗ್ಯದ ಸರ್.
ಹ್ಞೂ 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 ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಹಾಂ ಸರ್. ಹಾಂ, ಕಂಪ್ನಿ ಕಂಡೀಷನ್ ಸರ್, ಇಂಜನ ಗಾಡಿ A to Z ರೀ ಸರ್.
ಎಕ್ಸ್ಟ್ರಾ ಏನೇನು ಹಾಕ್ಸಿದ್ರೆ ಗಾಡಿಗೆ?
ಏನು ಸರ್?
ಎಕ್ಸ್ಟ್ರಾ ಫಿಟ್ಟಿಂಗ್ ಏನೇನು ಮಾಡಿಸಿದ್ರ?
ಹಾಂ, ಮ್ಯೂಸಿಕ್ ಸಿಸ್ಟಮ್ ಐತೆ ಸರ್, ನಾರ್ಮಲ್ ಐತೆ. ಹಾಂ ಸರ್.
ನಾರ್ಮಲ್ ಐತೆ?
ಹಾಂ, ನಾರ್ಮಲ್ ಐತೆ ಸರ್.
ಬಂಪರ್ ಐತೆ, ಲೈಟಿಂಗ್ಸ್ ಹಾಕಿದ್ರೆ?
ಹಾಂ, ಎಲ್ಲ ಬಂಪರ್ ಅದೆಲ್ಲ ಐತೆ ಸರ್.
ಹ್ಞೂ ಹ್ಞೂ ಮೈಲೇಜ್ ಎಷ್ಟು ಕೊಡ್ತದೆ ಗಾಡಿ?
ಇದು 14 15ರ ತನಕ ಕೊಡ್ತದೆ ಸರ್.
ಇಂಜಿನ್ ಕೆಲಸ ಏನು ಮಾಡಿಸಿರಲ್ಲ ಗಾಡಿಗೆ?
ಏನಿಲ್ಲ ಸರ್, ಇನ್ನು ಫಿಟ್ಟಿಂಗ್, ಕಂಪನಿ ಫಿಟ್ಟಿಂಗ್ ಇನ್ನೂ ಬಿಚ್ಚಿಲ್ಲ ಸರ್ ಅದಕ್ಕೆ.
ಇಲ್ಲಿ ಲೊಕೇಶನ್ ಗಾಡಿ ಇರೋದು?
ಲೊಕೇಶನ್ ಇದು ಕಮಲಾಪುರ ತಾಲೂಕು ರೀ ಸರ್, ಗುಲ್ಬರ್ಗ.
ಕಮಲಾಪುರ?
ಹೌದು ಸರ್.
ಎಷ್ಟು ಹೇಳ್ತಿದ್ದೀರಾ ಗಾಡಿಗೆ ರೇಟು?
ರೇಟು 5.5 ಹೇಳ್ತೀನಿ ಸರ್.
5.5?
ಹೌದು ಸರ್.
ಮಾಡಲ್ ಎಷ್ಟು ಗಾಡಿ?
ಇದು 14 ಸರ್, ಎಂಡ್ 15.
ಫೈನಲ್ ಎಷ್ಟು ಕೊಡ್ತೀರಾ ಇದು?
ಫೈನಲ್ ಒಂದು 5.30ರ ತನಕ ಬಿಡ್ತೀನಿ ಸರ್.
ಓಕೆ, ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹಾಂ, okay sir, okay okay sir.
Thank you.
ಹೌದು.